ಆರೋಗ್ಯವಂತ ಜೀವನಕ್ಕೆ ಕ್ರೀಡೆ ಸಂಜೀವಿನಿ, ಅಂತಾರಾಷ್ಟ್ರೀಯ ಅಥ್ಲೆಟ್ ರೀನಾ ಜಾರ್ಜ್ ಅಭಿಮತ. ಆರೋಗ್ಯವಂತ ಜೀವನಕ್ಕೆ ಕ್ರೀಡೆಯು ಸಂಜೀವಿನಿಯಾಗಿದೆ. ವಿದ್ಯಾರ್ಥಿಗಳು ಹಾಗೂ ಯುವಜನರು ಮೊಬೈಲ್ ಫೋನಿನಿಂದ ದೂರವಿದ್ದು ಕ್ರೀಡಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ಮೂಲಕ ಉತ್ತಮವಾದ ಕ್ರೀಡಾಪಟುಗಳಾಗಿ ಹೊರಹೊಮ್ಮಬೇಕು ಎಂದು ಏಕಲವ್ಯ ಪ್ರಶಸ್ತಿ ಪುರಸ್ಕೃತ ಅಥ್ಲೆಟ್ ರೀನಾ ಜಾರ್ಜ್ ಕರೆ ನೀಡಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ವಾರ್ಷಿಕ ಕ್ರೀಡಾಕೂಟ ಕ್ರೀಡೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಕ್ರೀಡಾ ಜ್ಯೋತಿ ಬೆಳಗಿಸಿ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದರು. ಕ್ರೀಡೆಯಲ್ಲಿ ಸೋಲು ಗೆಲುವು ಎನ್ನುವುದು ಸ್ವಾಭಾವಿಕವಾದ ಪ್ರಕ್ರಿಯೆಯಾಗಿದ್ದು, ಗೆದ್ದಾಗ ಹಿಗ್ಗದೆ, ಸೋತಾಗ ಕುಗ್ಗದೆ ಸತತವಾಗಿ ಪ್ರಯತ್ನ ಹಾಗೂ ಅಭ್ಯಾಸದಿಂದ ಸೋಲನ್ನೇ ಗೆಲುವಿನ ಮೆಟ್ಟಿಲನ್ನಾಗಿ ಮಾಡಿಕೊಂಡು ಕ್ರೀಡೆಯಲ್ಲಿ ಸರ್ವಶ್ರೇಷ್ಠ ಸಾಧನೆ ಮಾಡಬೇಕು ಎಂದು ಮನವಿಯನ್ನ ಮಾಡಿದ ರೀನಾ ಜಾರ್ಜ್, ಇಂದಿನ ದಿನಮಾನಗಳಲ್ಲಿ ಯುವಜನರು ಕ್ರೀಡಾ ಚಟುವಟಿಕೆಗಳಿಂದ ದೂರ ಉಳಿಯುತ್ತಿದ್ದಾರೆ. ಕ್ರಿಕೆಟ್, ಫುಟ್ಬಾಲ್ ಹಾಗೂ ಬ್ಯಾಡ್ಮಿಂಟನ್ ಆಟಗಳನ್ನು ಮಾತ್ರ ಕ್ರೀಡೆ ಎಂದು ಭಾವಿಸಿದ್ದಾರೆ. ಮೊಬೈಲ್ ಫೋನಿನೊಳಗೆ ಮುಳುಗಿ ವ್ಯರ್ಥವಾಗಿ ಸೋಮಾರಿಗಳಾಗಿ ಕಾಲಹರಣ ಮಾಡುತ್ತಿರುವ ವಿದ್ಯಾರ್ಥಿಗಳು ಸಮಯಕ್ಕೆ ಮಹತ್ವ ನೀಡುತ್ತಿಲ್ಲ. ಇನ್ನು ಕಳೆದು ಹೋದ ಸಮಯವು ನಮಗೆ ಮತ್ತೆ ದೊರೆಯುವುದಿಲ್ಲ. ಆದ್ದರಿಂದ ಪಾಠ ಪ್ರವಚನಗಳ ಜೊತೆಗೆ ಕ್ರೀಡೆಯಲ್ಲಿಯೂ ಭಾಗವಹಿಸಿ ಒಲಿಂಪಿಕ್ ಹಾಗೂ ಏಷ್ಯನ್ ಕ್ರೀಡೆಗಳಲ್ಲಿ ಭಾಗವಹಿಸಿ ಅತ್ಯುತ್ತಮವಾದ ಕ್ರೀಡಾಪಟುಗಳಾಗಿ ಹೊರಹೊಮ್ಮುವ ಮೂಲಕ ಭಾರತ ದೇಶದ ಕೀರ್ತಿಯನ್ನು ವಿಶ್ವಮಟ್ಟದಲ್ಲಿ ಬೆಳಗುವ ದೀಕ್ಷೆ ತೊಡಬೇಕು. ಇನ್ನು ವಿಶಾಲವಾದ ಕ್ರೀಡಾಂಗಣ, ಸುಸಜ್ಜಿತವಾದ ಕಟ್ಟಡ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಿರುವ ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ಕ್ಯಾಂಪಸ್ ಗುಣಮಟ್ಟದ ಶಿಕ್ಷಣ ಹಾಗೂ ಕ್ರೀಡಾ ಚಟುವಟಿಕೆಗಳಿಗೆ ಜಿಲ್ಲೆಯಲ್ಲಿಯೇ ಹೆಸರು ಗಳಿಸಿರುವುದನ್ನು ತಿಳಿದು ಸಂತೋಷವಾಗಿದೆ. ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಶಿಸ್ತು, ಸಂಯಮ ಹಾಗೂ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡು ಭವಿಷ್ಯದ ನಾಗರಿಕರಾಗುವ ಜೊತೆಗೆ ಉತ್ತಮವಾದ ಕ್ರೀಡಾಪಟುಗಳಾಗಿ ಹೊರಹೊಮ್ಮಿ ಉಜ್ವಲವಾದ ಭವಿಷ್ಯವನ್ನು ರೂಪಿಸಿಕೊಂಡು ಸಾಧನೆಯನ್ನ ಮಾಡಬೇಕು ಎಂದು ರೀನಾ ಜಾರ್ಜ್ ಕರೆಯನ್ನ ನೀಡಿದರು. ಸಮರಾ ಚಾರಿಟೇಬಲ್ ಟ್ರಸ್ಟ್ನ ಟ್ರಸ್ಟಿಗಳಾದ ಖಾಲಿದ್ ಹುಸೇನ್ ಖಾನ್, ಮೈಸೂರಿನ ಡೆಲ್ಲಿ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲ ಮಂಜು ಶರ್ಮಾ ಹಾಗೂ ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿಯ ಡೆಲ್ಲಿ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾದ ಅನುಪಮಾ ರಾಮಚಂದ್ರ ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ಹಾಗೂ ಟ್ರೋಫಿಯನ್ನು ವಿತರಿಸಿದರು. ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ಪ್ರಾಂಶುಪಾಲರಾದ ಶೈನಿ ಮೇರಿ ಡಯಾಸ್ ಹಾಗೂ ಶಿಕ್ಷಣ ತಜ್ಞೆ ಶಾಲು ಅಹುಜಾ ಹಾಗೂ ಡಿಪಿಎಸ್ ನಾರ್ತ್ ಶಾಲೆಯ ಶಿಕ್ಷಕರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ವಿದ್ಯಾರ್ಥಿಗಳು ಪ್ರದರ್ಶಿಸಿದ ಗ್ರಾಮೀಣ ಸಾಹಸ ಕ್ರೀಡೆಯಾದ ಮಲ್ಲಕಂಬ ಪ್ರದರ್ಶನ ಹಾಗೂ ಕಬಡ್ಡಿ ಆಟವು ಪೋಷಕರು ಹಾಗೂ ಅತಿಥಿಗಳ ಮೆಚ್ಚುಗೆಗೆ ಪಾತ್ರವಾಯಿತು.
ವರದಿ doctor K R Neelakantha, Krishnarajpet, Mandya, Prajapower T V.
Annual sports meet ಅಂತಂದಾಗ ಎಲ್ರಿಗೂ ಖುಷಿ ಆಗುತ್ತೆ. ಯಾಕಂದ್ರೆ last end of season school start ಆಗೋದೇ ಒಕ್ಕೇಶನ್ ಅಂದ್ರೆ ಆನ್ಯುವಲ್ ಸ್ಪೋರ್ಟ್ಸ್. ಅದು ನಮಗೋಸ್ಕರನೇ ಹತ್ತು ದಿನ ಕೂಡ ನಿಮ್ಮ ಟೀಚರ್ಸ್, ನಿಮ್ಮ ಪ್ರಿನ್ಸಿಪಲ್ಸ್, ನಿಮ್ಮ ಸ್ಟಾಫ್ ಎಲ್ಲರೂ ನಿಮಗೋಸ್ಕರ ಆ ಇವೆಂಟ್ ಹೆಚ್ಚು ಅತ್ಯಂತ ಖುಷಿಯಾಗಿ ಆಗಬೇಕು, ಮಕ್ಕಳಿಗೆ ಮೆಮೊರಿಯಾಗಿರ್ಬೇಕು, ಪೇರೆಂಟ್ಸ್ಗೂ ಮೆಮೊರಿಯಾಗಿರ್ಬೇಕು ಅಂತ ತುಂಬಾ ಕಷ್ಟಪಟ್ಟು ಇವೆಂಟ್ನ ಆರ್ಗನೈಸ್ ಮಾಡಿಸಿರ್ತಾರೆ. ಮತ್ತೆ ಅದೇ ತರ ಒಂದು ಸ್ಕೂಲ್ ಆಫ್ ಇಂಡಿಯಾ ಅನ್ನೋ ಒಂದು ಹೆಸರು ನಿಮ್ಮನ್ನ ನೀವು ಯಾರು, ನೀವು ಎಲ್ಲಿಂದ ಬಂದಿದ್ದೀರಾ, ನೀವು ಏನು ಏನ್ ಮಾಡ್ಬೇಕು ಅಂತಿದ್ದೀರಾ ಅನ್ನೋದನ್ನ ನಿಮ್ಮ ಕಾನ್ಫಿಡೆನ್ಸ್ ಹೊರಗಡೆ ನಿಮಗೆ ಆನ್ಯುವಲ್ ಸ್ಪೋರ್ಟ್ಸ್ ಡೇ ಅಂತ ಮಾಡ್ತಾರೆ. ಅದಕ್ಕೋಸ್ಕರ ಮಕ್ಕಳೆಲ್ಲ ಹೆಚ್ಚಾಗಿ ಸ್ಕೂಲಲ್ಲಿ ಏನು ಕ್ರೀಡೆ ಅಳವಡಿಸ್ತಾರೆ, ಅದಕ್ಕೆ ಹೆಚ್ಚಾಗಿ ಇದು ಮಾಡ್ಬೇಕು. ಅದೇ ತರ ಪೇರೆಂಟ್ಸ್ ಮಕ್ಕಳನ್ನ ಮೋಟಿವೇಶನ್ ಮಾಡ್ಬೇಕು. ಬರೀ ಎಜುಕೇಶನ್ ಒಂದೇ ಅಲ್ಲ, ಅದ್ರ ಜೊತೆಗೆ ಕ್ರೀಡೆನೂ ಅವ್ರಿಗೆ ಅಭ್ಯಾಸ ಮಾಡಬೇಕು. ನೀವು ಎಷ್ಟು ಮಕ್ಕಳಿಗೆ ಕ್ರೀಡೆ ಬಗ್ಗೆ ನೀವು ಆಸಕ್ತಿ ಮೂಡಿಸ್ತಾರೋ ಅವರು ಅಷ್ಟೇ ಈಸಿಯಾಗಿರ್ತಾರೆ, ಅಷ್ಟೇ ಕಾನ್ಫಿಡೆಂಟ್ ಆಗಿ ಎಲ್ಲೇ ಒಂದು ಜಾಗಕ್ಕೆ ಹೋದ್ರು ಅವ್ರು ಕಾನ್ಫಿಡೆಂಟ್ ಆಗಿ ಹೆಚ್ಚಾಗಿ ಅವ್ರನ್ನ ಅವ್ರನ್ನ ಅಳವಡಿಸ್ಕೊಳ್ತಾರೆ. ಯಾಕಂದ್ರೆ ಕೆಲವೊಬ್ರು ಹೇಗೆ ಅಂದ್ರೆ ಮಕ್ಕಳು ಬರೀ ಎಜುಕೇಶನ್ ಎಜುಕೇಶನ್ ಹೊರಗಡೆ ಹೋದಾಗ ಅವ್ರಿಗೆ ಸ್ಪೋರ್ಟ್ಸ್ ಬಗ್ಗೆ ಏನೂ ಇರಲ್ಲ ಅವ್ರಿಗೆ. ಸೊ ಹಂಗಾಗಿ ಪೇರೆಂಟ್ಸ್ ಎಲ್ಲರೂ ಎಂಕರೇಜ್ ಮಾಡಬೇಕು. ಸ್ಕೂಲ್ ಕಡೆಗೆಲ್ಲ ಈಗ ನಾನು ನೋಡ್ತಿದ್ದೀನಿ, ಮಕ್ಕಳು ಫಸ್ಟ್ welcome dance ಮಾಡೋದು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ರು. ಮಾರ್ಚ್ ಪಾಸ್ಟ್ ಎಲ್ಲ ಅದಕ್ಕಿಂತ ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದಾರೆ. ಅವ್ರನ್ನೆಲ್ಲ ನೋಡಿ ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಾಗುತ್ತೆ ನಮಗೆ. ಹಂಗಾಗಿ ಸ್ಕೂಲಲ್ಲಿ ಎಷ್ಟು ಪ್ರಾವಿಷನ್ಸ್ ಕೊಡ್ತಿದ್ದಾರೆ ಮಕ್ಕಳನ್ನ, ಅವ್ರು ಬೆಳಿಬೇಕು, ಅವ್ರು ಚೆನ್ನಾಗಿ ಇರ್ಬೇಕು ಅಂತ ಎಷ್ಟು ಆದಷ್ಟು ಮ್ಯಾನೇಜ್ಮೆಂಟ್ ಎಷ್ಟು ಕಷ್ಟಪಟ್ಟು ಅವ್ರನ್ನ ಅಚೀವ್ ಮಾಡ್ತಿದ್ದಾರೆ. ಅದೇ ತರ ಪೇರೆಂಟ್ಸ್ ಅವ್ರಿಗೆ ಸಾಥ್ ಕೊಡ್ಬೇಕು. ಅವಾಗಲೇ ಅವರು ಒಂದು ಉನ್ನತ ಮಟ್ಟಕ್ಕೆ ಏರ್ತಾರೆ. ಯಾಕಂದ್ರೆ ಮಕ್ಕಳೆಲ್ಲರೂ ತುಂಬಾ ಯಂಗಾಗಿ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಮಕ್ಕಳೆಲ್ಲ ಆದಷ್ಟು ಕ್ರೀಡಾ ಆಸಕ್ತಿಗಳು ತುಂಬಾ ಇರುತ್ತೆ. ಅದನ್ನ ಸ್ಕೂಲಲ್ಲಿ ಟೀಚರ್ಸ್ ಆಗಲಿ ಪೇರೆಂಟ್ಸ್ ಎಲ್ಲರೂ ಐಡೆಂಟಿಫೈ ಮಾಡಿ ಮಕ್ಕಳನ್ನ ಒಂದು ಇಂಡೋರ್ ಒಂದು ಸ್ಪೋರ್ಟ್ಸ್ ಹಾಕ್ಬೇಕು. ಅವಾಗ ಅವ್ರ ಲೈಫ್ ಇದು ಬ್ರೈಟ್ ಆಗಿರುತ್ತೆ. ಸೊ ಅವರು ಸ್ಪೋರ್ಟ್ಸ್ ಮಕ್ಕಳು ಗೆಲ್ಲೋದು ಸೋಲೋದು ಅಂತ ಅಲ್ಲ. ಸೊ ಯಾವಾಗ ಗೆಲ್ಲುತ್ತೀರಾ ಒಂದ್ಸತಿ ಅಷ್ಟೇ ಎನರ್ಜೈಸ್ ಆಗ್ತೀರಾ. ಸೋಲ್ತಿ ಯಾವಾಗ ಎಷ್ಟೇ ಗೆಲ್ತೀರಾ ನೋಡಿ, ಅದು ಲೈಫ್ ಲಾಂಗ್ ನಿಮ್ಮ ಹತ್ರ ಅಚೀವ್ಮೆಂಟ್ ಆಗಿ ಉಳ್ಕೊಳ್ಳುತ್ತೆ. ಸೊ ಅದನ್ನೆಲ್ಲರೂ ಅರ್ಥ ಮಾಡ್ಕೊಬೇಕು. ನೀವು ಬರೀ ಸ್ಪೋರ್ಟ್ಸ್ ನಿಮ್ಮ ಹಾಬಿಗೋಸ್ಕರ ಮಾಡಿದ್ರೆ ಇದು ಒಂದು ಫನ್ ಆಗಿರುತ್ತೆ ನಿಮ್ಮ ಜೀವನದಲ್ಲಿ. ಯಾಕಂದ್ರೆ ನೀವು ಎಷ್ಟು ಮಾಡ್ತೀರಾ ಅಷ್ಟು ಕಲಿತಾ ಹೋಗ್ತೀರಾ, ನಿಮ್ಮ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ, ನಿಮ್ಗೆ ಡಿಸಿಪ್ಲಿನ್ ಬರುತ್ತೆ. ಆ ಥರ ತುಂಬಾನೇ ನಿಮ್ಗೆ ಅಳವಡಿಕೆ ಆಗುತ್ತೆ. ಯಾಕಂದ್ರೆ health issues, main health issues ಯಾವ್ದು ಬರಲ್ಲ. ನಿಮ್ಮಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಎಕ್ಸಾಮ್ ಜಾಸ್ತಿ ಸ್ಟ್ರೆಸ್ ಇರಲ್ಲ ನಿಮಗೆ. ಆರಾಮಾಗಿ ನೀವು ಓದ್ಬೋದು, ಕಾನ್ಸಂಟ್ರೇಷನ್ಸ್ ಮಾಡ್ಬೋದು.